ಗೊತ್ತಾಯ್ತಲ್ಲ? Mysore ನಗರದ ಜನರಿಗೆ ನಾವು ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯ ಆ ಆಗ್ಬೋದಾ? ಆಗ್ಬೋದಾ? ಆದ್ರೆ ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇನೆ. ಸುಮ್ಮನೆ ಕೆಲವರು ಬುರುಡೆ ಹೊಡಿತಾರೆ, ಸುಳ್ಳು ಹೇಳೋದು. ಆ ಸುಳ್ಳೆಲ್ಲ ನಂಬಕ್ ಹೋಗ್ಬೇಡಿ. ನಾನು ಮಾದೇವಪ್ಪನು Mysore ಬೆಂಗಳೂರು ರಸ್ತೆ ಆ, ಎಷ್ಟು ಹತ್ತು ಲೇನ್ ಅಲ್ಲ, ಟೆನ್ ಲೇನ್ ಟೆನ್ ಲೇನ್ ರಸ್ತೆ ಮಾಡಿಸ್ತದು. ಬೇರೆಯವರು ಇನ್ಯಾರೋ ಕ್ರೆಡಿಟ್ ತಕೊಳಕ್ ಹೋಗೋದು. ಹಂಗೆಲ್ಲ ಆಗ್ಬಾರ್ದು, ನಂಬಕ್ ಹೋಗ್ಬೇಡಿ ಹಂಗೆಲ್ಲ. ಗೊತ್ತಾಯ್ತಲ್ಲ? ಸುಳ್ಳು ಹೇಳ್ತವೆ. ಈ ಸುಳ್ಳು ಹೇಳೋರು ಬಹಳ ಡೇಂಜರ್ ಸಮಾಜಕ್ಕೆ. ಅದರಿಂದ ನಾವು ಏನ್ ಮಾಡಿದೀವಿ ಅದನ್ನ ಹೇಳ್ಬೇಕು, ಏನ್ ಮಾಡಕ್ಕಾಗಿಲ್ಲ ಸುಮ್ಮನೆ ಇದ್ಬಿಡ್ಬೇಕು. ನಮ್ಮ ಸರ್ಕಾರ ಇರುವಾಗ ಶಿಕ್ಷಣ ಕ್ಷೇತ್ರಕ್ಕೆ, ಆರೋಗ್ಯ ಕ್ಷೇತ್ರಕ್ಕೆ, ಪೊಲೀಸ್ ಇಲಾಖೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡುತ್ತೇವೆ. ಸೊ ಇಷ್ಟನ್ನು ಹೇಳಿ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ, ಹೋಗ್ಬೇಕಾಗಿದೆ, ಕೌಲಂದೆಗೆ ಹೋಗ್ಬೇಕು. ಆ ಕಾರಣದಿಂದ ಇದು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ನಾನು ಕೇಳಿದ್ದೀನಿ ಇಂಜಿನಿಯರ್ಗೆ, ಏಯ್ ನೆಫ್ರಾಲಜಿ ಕಿಡ್ನಿಗೆ ಸಂಬಂಧಪಟ್ಟಂತ ಕಾಯಿಲೆ, ಕಿಡ್ನಿ ಇದೆಯಲ್ಲ, ಆ ಡಯಾಲಿಸಿಸ್ ಅಲ್ಲಮ್ಮ, ಕಸಿ ಮಾಡೋದು ಇದೆ, ಅದನ್ನು ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಈಗ ಈಗ ಎಲ್ಲಿವರೆಗೂ ಹೋಗಿದೆ ಅಂತಂದ್ರೆ ಶ್ವಾಸಕೋಶನೇ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಲಂಗ್ ಲಂಗ್ ಅಂತ ಇದು ನಾವು ಏನ್ ಕರಿತೀವಲ್ಲ ಅದನ್ನೇ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೋ ಮಾಡ್ತಾರೆ, ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಇನ್ನು ಉಳಿದಿರೋದು ಒಂದೇ ಬ್ರೈನ್ ಒಂದು ಮಾಡಬೇಕು ಅಷ್ಟೇ. ಸೊ ಅದಕ್ಕೆ ಇವೆಲ್ಲ ಫೆಸಿಲಿಟೀಸ್ಗಳು ಕೂಡ Mysore ನಗರದಲ್ಲಿ ಸಿಕ್ಕಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ. ಬಟ್ ಅಲ್ಲಿ ಕೆಲಸ ಮಾಡೋ ಡಾಕ್ಟರ್ಗಳು ಬಡವ್ರ ಪರವಾಗಿರ್ಬೇಕಷ್ಟೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಗಳಿಗೆ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇದ್ರೆ ಬಡವರಿಗೆ ವೈದ್ಯಕೀಯ ಸೇವೆ ಸಿಕ್ಲಿಕ್ಕೆ ಸಾಧ್ಯ.